ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಹಾಗೆಯೇ ನೀವು ಬಯಸಿದ್ದೆಲ್ಲ ನಿಮ್ಮ ಜೀವನದಲ್ಲಿ ಸಿಗುವಂತಾಗಲಿ, ನಿಮ್ಮ ಪ್ರೀತಿಯು ಕೂಡ ನಿಮಗೆ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನೀವು ನೋ ಕಮ್ಯುನಿಕೇಷನಲ್ಲಿದ್ದರೆ ಅಥವಾ ಕಾಂಟ್ಯಾಕ್ಟಲ್ಲಿ ಇಲ್ಲ ಅಂದರೆ ಅವರ ಸದ್ಯದ ಪರಿಸ್ಥಿತಿ ಏನು, ಅವರ ಮನಸ್ಸಿನ ಭಾವನೆ ಏನು ಅಂದರೆ, ಇಲ್ಲಿ ನೀವು ಬ್ರೇಕಪ್ಪಲ್ಲಿ ಇರ್ಬೋದು, ಸಪರೇಷನಲ್ಲಿ ಇರ್ಬೋದು, ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿ, ಅಥವಾ ನಿಮಗೆ ಮತ್ತು ಅವರಿಗೆ ಏನೇ ಒಂದು ಥರದ ರಿಲೇಷನ್ಶಿಪ್ ಇರ್ಬೋದು, ಆ ವ್ಯಕ್ತಿ ನಿಮ್ಮ ಜೊತೆ ಇಲ್ಲ, ಮುಂಚೆ ಚೆನ್ನಾಗಿದ್ದರು ಇವಾಗ ಚೆನ್ನಾಗಿಲ್ಲ, ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದಾರೆ. ನೀವು ದೂರ ಆಗಿದ್ದರೆ ಮತ್ತೆ ಒಂದಾಗ್ತೀರಾ, ಮತ್ತೆ ರೀಕನೆಕ್ಟ್ ಆಗುತ್ತಾ, ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ಇವತ್ತು ನೋಡುವ. ಇಲ್ಲಿ ನೀವು ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ಅವರ ಜೀವನದಲ್ಲಿ ಯಾವುದು ಕೂಡ ಸ್ಟೇಬಲ್ ಆಗಿ ಇಲ್ಲ. ಸಮಸ್ಯೆಗಳನ್ನೋದು ಒಂದರ ನಂತರ ಇನ್ನೊಂದು ಬರ್ತಾನೆ ಉಂಟು. ಭಯ, ಆತಂಕ, ಒತ್ತಡ, ಸ್ಟ್ರೆಸ್ ಎಲ್ಲನೂ ಅವರ ಜೀವನದಲ್ಲಿ ಉಂಟು. ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸಮಸ್ಯೆ ಅನ್ನೋದು ಒಂದರ ನಂತರ ಇನ್ನೊಂದು ಬರ್ತಾನೆ ಉಂಟು. ಇಲ್ಲಿ ಕೆಲವರಿಗೆ ಫ್ಯಾಮಿಲಿ ಇಶ್ಯೂ ಇರ್ಬೋದು, ಫ್ರೆಂಡ್ಸ್ ಅಂದರೆ ಏನೋ ಒಂದು ಸಮಥಿಂಗ್ ಅವರ ಮಧ್ಯೆ ಏನೋ ಒಂದು ಸಮಸ್ಯೆ ಆಗಿರ್ಬೋದು, ಜೀವನದಲ್ಲಿ ಅವರಿಗೆ ಸಪೋರ್ಟ್ ಮಾಡುವವರು ಯಾರು ಕೂಡ ಇಲ್ಲದೇ ಇರಬಹುದು. ಎಲ್ಲ ಒಂದು ಕಡೆ ನಾನು ಈ ಜೀವನದಿಂದ ದೂರ ಉಳಿಬೇಕು ಅಂದರೆ ನನಗೆ ಏನೂ ಬೇಡ, ನನ್ನವರಂತ ಯಾರು ಕೂಡ ಇಲ್ಲ ನನಗೆ ಅನ್ನುವ ಮನಸ್ಥಿತಿಗೆ ಆ ವ್ಯಕ್ತಿ ತಲುಪಿದ್ದಾರೆ. ಹಾಗಾಗಿ ನಿಮ್ಮಿಬ್ಬರ ಮಧ್ಯೆ ಕ್ಲಾಶಸ್ ಆಗಿರ್ಬೋದು, ಸಪರೇಷನ್ ಆಗಿರ್ಬೋದು, ಜಗಳ ಆಗಿರ್ಬೋದು. ಅಂದರೆ ಎಲ್ಲ ಒಂದು ಕಡೆ ತುಂಬ ಈ ವ್ಯಕ್ತಿ ಹೆದರ್ಕೊಂಡಿದ್ದಾರೆ. ಲೈಫ್ ಬಗ್ಗೆ ಇರ್ಬೋದು, ಕೆರಿಯರ್ ಬಗ್ಗೆ ಇರ್ಬೋದು, ಬಿಸ್ನೆಸ್ ಬಗ್ಗೆ ಇರ್ಬೋದು, ಮನೆ ಬಗ್ಗೆ ಇರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಪ್ರಾಬ್ಲಮ್ಸ್ ಬಗ್ಗೆ ಇರ್ಬೋದು, ಅವರ ವೈಯಕ್ತಿಕ ಜೀವನದಲ್ಲಿ ನಡೆಯುವಂತಹ ಕೆಲವೊಂದು ವಿಷಯ ಇರ್ಬೋದು, ಅದರ ಬಗ್ಗೆ ಇರಬಹುದು. ಆ ವ್ಯಕ್ತಿ ಯಾವ ಥರ ಇರಬೇಕಂದ್ರೆ ಜೀವನದಲ್ಲಿ ತುಂಬ ಕನಸನ್ನು ಕಂಡಿದ್ದಾರೆ, ನಿಮಗೂ ಗೊತ್ತಿರ್ಬೋದು, ಅವರು ಹೇಳ್ಕೊಂಡಿರ್ಬೋದು. ಸೊ ಏನೋ ಒಂದು ಸ್ಟಡಿ ಮಾಡ್ತಾ ಇದ್ದಾರೆ ಅಂದರೆ ಚೆನ್ನಾಗಿ ಜಾಬ್ ಸಿಗಬೇಕು, ಚೆನ್ನಾಗಿ ಅರ್ನಿಂಗ್ ಮಾಡಬೇಕು ಅನ್ನೋದಿರ್ಬೋದು, ಅಥವಾ ಬಿಸ್ನೆಸ್ಸಲ್ಲಿದ್ದರೆ ಜಾಬಲ್ಲಿದ್ದರೆ ನಾನು ಇಂಪ್ರೂವ್ಮೆಂಟ್ ಆಗಬೇಕು, ಪ್ರಮೋಷನ್ ಸಿಗಬೇಕು, ತುಂಬ ಹೈ ಲೆವೆಲಲ್ಲಿ ಥಿಂಕ್ ಮಾಡ್ತಾರೆ ಈ ವ್ಯಕ್ತಿ. ಸುಮ್ಮನೆ ಯಾವುದನ್ನು ಕೂಡ ಕನಸು ಕಟ್ಟಿಕೊಳ್ಳಲ್ಲ, ತುಂಬ ವರ್ಕ್ ಮಾಡ್ತಾರೆ. ಆದರೆ ಅವರು ವರ್ಕ್ ಮಾಡಿದ್ದಕ್ಕೆ ಪ್ರತಿಫಲ ಅಂತ ಸಿಗ್ತಾ ಇಲ್ಲ ಅವರಿಗೆ. ಸೊ ಎಲ್ಲ ಒಂದು ಕಡೆ ಅವರು ಯಾವುದೇ ಒಂದು ವಿಷಯದ ಬಗ್ಗೆ ರಿಸ್ಕ್ ತಗೊಳ್ಳಿಕ್ಕೆ ರೆಡಿಯಾಗಿಲ್ಲ ಸದ್ಯದ ಪರಿಸ್ಥಿತಿಯಲ್ಲಿ. ಅವರಿಗೆ ಅವರನ್ನೇ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ತುಂಬ ನೋವುಂಟು, ದುಃಖ ಉಂಟು ಅವರ ಜೀವನದಲ್ಲಿ. ಯಾರು ಕೂಡ ನನಗೆ ಇಲ್ಲ ಅನ್ನುವ ಫೀಲಿಂಗ್ ಅವರಲ್ಲಿ ಉಂಟು. ಲೈಫ್ನಲ್ಲಿ ಮುಂದೆ ಏನಾಗುತ್ತೆ, ಹೀಗಾಗುತ್ತಾ ಹಾಗಾಗುತ್ತಾ ಅನ್ನುವ ಮನಸ್ಥಿತಿಯಲ್ಲೇ ಅವರು ತುಂಬ ಟೆನ್ಷನಲ್ಲಿರ್ತಾರೆ.
ಇಲ್ಲಿ ಅವರಿಗೆ ಯಾರೇದು ಕೂಡ ಸಪೋರ್ಟ್ ಅನ್ನೋದು ಸಿಗ್ತಾ ಇಲ್ಲ ಒಂದು ಕಡೆಯಿಂದ, ಮತ್ತೊಂದು ಕಡೆಯಿಂದ ತುಂಬ ನಿರಾಸೆಗೊಂಡಿದ್ದಾರೆ. ಕೆಲವರು ಇಲ್ಲಿ ನಿಮ್ಮನ್ನು ಬ್ಲಾಕ್ ಮಾಡಿರ್ಬೋದು. ಬ್ಲಾಕ್ ಮಾಡಿದರೆ ಖಂಡಿತವಾಗಿಯೂ ಅವರು ಅನ್ಬ್ಲಾಕ್ ಮಾಡ್ತಾರೆ. ಅವರ ಮನಸ್ಥಿತಿ ಸರಿಯಾಗಿಲ್ಲ, ಎಲ್ಲ ಕಡೆಯಿಂದಲೂ ಅವರಿಗೆ ಬಾಗಿಲು ಮುಚ್ಚಿದ ಥರ ಉಂಟು. ಅಂದರೆ ಏನು ಮಾಡಲಿಕ್ಕೂ ಅವರಿಗೆ ಆಗ್ತಾ ಇಲ್ಲ, ಏನು ಮಾಡಿದ್ರೂ ಸಕ್ಸಸ್ ಸಿಗ್ತಾ ಇಲ್ಲ. ಕೆಲವೊಂದು ಸಲ ಅವರಿಗೆ ಮಾನಸಿಕವಾಗಿ ತುಂಬ ಹಿಂಸೆ ಆಗ್ತಾ ಇರಬಹುದು. ಆತ ಅಂದರೆ ತುಂಬ ಚೆನ್ನಾಗಿ ಇದ್ದಂತಹ ವ್ಯಕ್ತಿ ಅವರು, ನಿಮಗೂ ಗೊತ್ತುಂಟು. ಸೊ ಸದ್ಯದ ಪರಿಸ್ಥಿತಿಯಲ್ಲಿ ತುಂಬ ಅವರು ಅಂದರೆ ಮನಸ್ಥಿತಿ ಚೆನ್ನಾಗಿಲ್ಲ, ಯಾವುದು ಕೂಡ ಕರೆಕ್ಟಾಗಿ ಇಲ್ಲ ಅವರ ಜೀವನದಲ್ಲಿ. ನೀವಾಗಿ ಕಾಲ್ ಮೆಸೇಜಸ್ ಮಾಡಿದ್ರು ಅವರು ರಿಪ್ಲೈ ಮಾಡಲ್ಲ. ಅಂದರೆ ಅವರ ಪರಿಸ್ಥಿತಿ ಚೆನ್ನಾಗಿಲ್ಲ ಸದ್ಯಕ್ಕೆ, ಯಾವುದೇ ಒಂದು ಡಿಸಿಷನ್ ತಗೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಇಲ್ಲ. ಖಂಡಿತವಾಗಿಯೂ ಅನ್ಬ್ಲಾಕ್ ಮಾಡ್ತಾರೆ, ರೀಕನೆಕ್ಟ್ ಅನ್ನೋದು ಆಗುತ್ತೆ. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆ ಅವರಿಗೆ ಕರೆಕ್ಟ್ ಸ್ಟೇಬಲ್ ಆಗಿ ಯಾವುದು ಕೂಡ ಅಂದರೆ ಒಂದು ಡಿಸಿಷನ್ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ ಯಾವುದೇ ಒಂದು ವಿಷಯದಲ್ಲಿ ಕೂಡ. ರೀಕನೆಕ್ಟ್ ಆಗಬೇಕು ಅಂತ ಅವರು ಅಂದ್ಕೊಳ್ತಾರೆ, ಮಾತನಾಡಬೇಕು, ಕಾಲ್ ಮಾಡಬೇಕು, ಮೀಟ್ ಆಗಬೇಕು ಎಲ್ಲ ಅಂತ. ಆದರೆ ಅವರ ಮನಸ್ಥಿತಿ ಚೆನ್ನಾಗಿಲ್ಲ, ತುಂಬ ಡಲ್ ಆಗಿದ್ದಾರೆ ಅವರು. ಸೊ ಈ ಪರಿಸ್ಥಿತಿಯಲ್ಲಿ ನಾನು ಹೇಗೆ ಇವರನ್ನು ಮೀಟ್ ಆಗಲಿ, ಮಾತನಾಡಲಿ, ಏನಂತ ಹೇಳಲಿ, ನಂದು ಸಮಸ್ಯೆನೇ ಪರಿಹಾರ ಆಗಲಿಲ್ಲ, ನಾನು ಸ್ಟೇಬಲ್ ಆಗಿಲ್ಲ, ಅಂದರೆ ಮುಂಚೆ ಇದ್ದ ಥರ ಇಲ್ಲ ಅಂತ ಹೇಳಿದೆ. ಸೊ ಹಾಗಾಗಿ ಇಲ್ಲಿ ತುಂಬ ವೀಕ್ ಆಗಿದ್ದಾರೆ ಅವರು ಎಲ್ಲ ರೀತಿಯಿಂದಲೂ. ಸೊ ಅವರಿಗೆ ನಿಮ್ಮ ಎದುರಿಗೆ ಬರಲಿಕ್ಕೂ ಆಗ್ತಾಯಿಲ್ಲ, ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡಲಿಕ್ಕೂ ಆಗ್ತಾಯಿಲ್ಲ. ಈ ರಿಲೇಷನ್ಶಿಪ್ ಉಳಿಸ್ಕೊಳ್ಬೇಕು ಅಂತ ಅವರ ಮನಸ್ಸಿನಲ್ಲಿ ಕೂಡ ಉಂಟು. ಆದರೆ ಇಲ್ಲಿ ನೀವು ಅವರನ್ನು ಅರ್ಥ ಮಾಡ್ಕೊಳ್ತೀರಾ, ಅದು ಅವರಿಗೆ ಅರ್ಥ ಆಗ್ತಾ ಇಲ್ಲ. ಏನೇ ಒಂದು ಸಿಚುವೇಶನ್ ಬಂದ್ರೂ ನೀವು ಅದನ್ನು ಅರ್ಥ ಮಾಡ್ಕೊಳ್ತೀರಾ ಅವರ ಲೈಫಲ್ಲಿ. ಸೊ ಅವರಿಗೆ ಒಂದು ಪಾಸಿಟಿವ್ ವೈಬ್ರೇಷನ್ ಅಥವಾ ಪಾಸಿಟಿವ್ ವೇಯಲ್ಲಿ ನೀವು ಅವರನ್ನು ಬೂಸ್ಟ್ ಮಾಡ್ತೀರಾ. ಸೊ ಅದು ಅವರಿಗೆ ಗೊತ್ತಾಗ್ತಾ ಇಲ್ಲ. ನೀವು ಯಾವಾಗಲೂ ಅವರಿಗೆ ಒಳ್ಳೆಯದಾಗಬೇಕು ಅಂತವೇ ಬಯಸ್ತೀರಾ. ಖಂಡಿತವಾಗಿಯೂ ಅವರು ಅನ್ಬ್ಲಾಕ್ ಮಾಡಿದರೆ ಮಾತನಾಡಿ, ಅವ್ರ ಜೊತೆ ಮಾತನಾಡಲಿಕ್ಕೆ ಟ್ರೈ ಮಾಡಿ. ಏನಕ್ಕಂದರೆ ಇಲ್ಲಿ ಅವರು ತುಂಬ ವೀಕ್ ಆಗಿದ್ದಾರೆ, ಯಾರು ಕೂಡ ಇಲ್ಲ ಅಂತ ಮನಸ್ಥಿತಿಯಾಗಿದೆ ಅವರಿಗೆ. ಸ್ವಲ್ಪ ಇವಾಗ ಮೆಂಟಲಿಯಾಗಿ ಅವರು ಸ್ವಲ್ಪ ಸ್ಟ್ರಾಂಗ್ ಆಗಬೇಕು. ಹಾಗಾಗಿ ಕರೆಕ್ಟಾಗಿ ಏನು ಮಾಡ್ತಾ ಇದ್ದಾರೆ ಅಂತ ಅವರಿಗೇ ಗೊತ್ತಾಗ್ತಾ ಇಲ್ಲ. ಸೊ ಇಲ್ಲಿ ನಿಮ್ಮ ಸಪೋರ್ಟ್ ಅನ್ನೋದು ಬೇಕಾಗುತ್ತೆ. ಸೊ ಎನರ್ಜಿ ಬ್ಯಾಲೆನ್ಸ್ ಆಗಬೇಕಾಗುತ್ತೆ. ಇಲ್ಲಿ ನೀವು ಕಣ್ಣೀರು ಹಾಕೋದು, ಏನೇನೋ ಆಲೋಚನೆ ಮಾಡೋದೆಲ್ಲ ಬೇಡ. ಪಾಸಿಟಿವ್ ಆಗಿ ನಿಮ್ಮವರಿಗೆ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಗೆ ಒಳ್ಳೆಯದಾಗಬೇಕು ಅಂತ ನೀವು ಮನಸ್ಥಿತಿಯಲ್ಲಿ ಮೆಡಿಟೇಷನ್ ಮಾಡಬೇಕಾಗುತ್ತೆ. ಪ್ರಾರ್ಥನೆಯನ್ನು ಮಾಡಿ. ಖಂಡಿತವಾಗಿಯೂ ಆ ಒಂದು ಪಾಸಿಟಿವ್ ವೈಬ್ರೇಷನ್ ಎನರ್ಜಿ ಅನ್ನೋದು ನಿಮ್ಮವರಿಗೆ ಸೆಂಡ್ ಆಗುತ್ತೆ. ಇಲ್ಲಿ ಅವರು ಏನು ಮಾಡಿದ್ರು ಎಲ್ಲನೂ ಉಲ್ಟಾಗ್ತಾ ಉಂಟು. ಹಾಗಾಗಿ ನಿಮ್ಮ ಜೊತೆನೂ ಮಾತನಾಡಬಾರ್ದು ಅಂತ ಅವರು ಆಲೋಚನೆ ಮಾಡ್ತಾರೆ. ಪುನೊಮ್ಮೆ ಇಲ್ಲ ಮಾತನಾಡಿದರೆ ಎಲ್ಲವನ್ನು ನನಗೆ ಸಮಾಧಾನ ಸಿಗುತ್ತೆ ಅಂತ ಅಂದ್ಕೊಂಡ್ರು. ಸೊ ಇಲ್ಲಿ ನೀವು ಅಂದರೆ ಅವ್ರು ಮಾತನಾಡಿದ್ರು ಅವ್ರ ಜೊತೆ ಯಾವುದೇ ಒಂದು ವಿಷಯ ನಿಮಗೆ ನೋವಾಗಿದ್ರು ಅದರ ಬಗ್ಗೆ ಕೇಳಲಿಕ್ಕೆ ಹೋಗಬೇಡಿ. ಅವರ ಲೈಫ್ ಬಗ್ಗೆ ಪರ್ಸ್ನಲ್ ಏನು ಅವರು ಹೈಡ್ ಮಾಡ್ತಾ ಇದ್ರೆ ಸೊ ಅದನ್ನು ನೀವಾಗೆ ಕೇಳಲಿಕ್ಕೆ ಹೋಗಬೇಡಿ ಅವರ ಹಾಗೆ ಹೆಲ್ತ್ ತನಕ.
ನೀವು ಪ್ರಾರ್ಥನೆ ಮಾಡುವ ಟೈಮ್ನಲ್ಲಿ ಅವರಿಗೆ ಸ್ವಲ್ಪ ಪಾಸಿಟಿವ್ ಅಂದರೆ ಅವರಿಗೆ ಒಳ್ಳೆಯದಾಗಬೇಕು. ಸೊ ಅವರು ಸ್ಟೇಬಲ್ ಆಗಿ ಒಂದು ಲೈಫಲ್ಲಿ ಸ್ಟೇಬಲ್ ಆಗುವ ಥರ ನೀವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಅವರು ಆ ಥರ ಮಾಡಿದ್ದಾರೆ, ಈ ಥರ ಮಾಡಿದ್ದಾರೆ ಅನ್ನೋ ಆಲೋಚನೆಯನ್ನು ಬಿಟ್ಬಿಡಿ. ಖಂಡಿತವಾಗಿಯೂ ಇಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ. ಏನೇ ಒಂದು ಸಮಸ್ಯೆ ಆಗಿದ್ರೂ, ಏನೇ ಒಂದು ಪ್ರಾಬ್ಲಮ್ ಆಗಿದ್ರೂ ಎಲ್ಲನೂ ಕರೆಕ್ಟ್ ಆಗುತ್ತೆ. ಖಂಡಿತವಾಗಿಯೂ ಅವರು ಕಾಲ್ ಮೆಸೇಜಸ್ ಮಾಡ್ತಾರೆ. ಅನ್ಬ್ಲಾಕ್ ಮಾಡಿ ನಂತರ ಡೈರೆಕ್ಟಾಗಿ ಅವ್ರು ಕಾಲ್ ಮಾಡಿಲ್ಲ ಅಂದರೆ ನೀವು ಟೆನ್ಷನ್ ಆಗಬೇಡಿ. ಸೊ ಸ್ವಲ್ಪ ಅವರೂ ಅಂದರೆ ಅವರ ಮನಸ್ಸು ಕರೆಕ್ಟ್ ಆಗಲಿಕ್ಕೆ ಟೈಮ್ ಬೇಕು, ಅನ್ಬ್ಲಾಕ್ ಮಾಡ್ತಾರೆ. ಸೊ ಖುಷಿ ಪಡಿ ಅದಕ್ಕೋಸ್ಕರ. ಬಟ್ ಈಗಲೇ ಕಾಲ್ ಮಾಡಬೇಕು, ಆ ಥರ ಮಾತನಾಡಬೇಕು, ಕಮಿಟ್ಮೆಂಟ್ ಕೊಡಬೇಕು ಅನ್ನುವ ಹೋಪನ್ನು ಇವಾಗ ಇಟ್ಕೊಳ್ಬೇಡಿ. ಏನಕ್ಕಂದ್ರೆ ಅವರು ಫಸ್ಟ್ ಅಂದರೆ ಅವರ ಮನಸ್ಸು ಸ್ವಲ್ಪ ಚೇಂಜ್ ಆಗಬೇಕು. ತುಂಬ ನೊಂದಿದ್ದಾರೆ, ತುಂಬ ಸಮಸ್ಯೆಗಳುಂಟು ಅವರ ಜೀವನದಲ್ಲಿ. ಹಾಗಾಗಿ ನೀವು ಯಾವ ಥರ ಅಂದ್ಕೊಳ್ತೀರಾ ಅದೇ ಥರ ನಿಮ್ಮ ಲೈಫಲ್ಲಿ ಅವರು ಬರ್ತಾರೆ. ಸೊ ಅಂದರೆ ಮ್ಯಾರೇಜ್ ಕಮಿಟ್ಮೆಂಟ್ ಎಲ್ಲ ಸ್ವಲ್ಪ ಲೇಟ್ ಆಗುತ್ತೆ. ಏನಕ್ಕಂದರೆ ಅದು ವೈಬ್ರೇಷನ್ಸ್ ಎನರ್ಜಿ ಸಿಗ್ತಾ ಇಲ್ಲ. ಅಂದರೆ ಇಲ್ಲಿ ಫಸ್ಟಿಗೆ ಅವರ ಸಮಸ್ಯೆಗಳು ಸಾಲ್ವ್ ಆಗಬೇಕು. ಮುಂಚೆ ಇದ್ದ ಥರ ಇಲ್ಲ ಅವರು, ಆ ರೇಂಜಿಗೆ ಬರಬೇಕಾಗುತ್ತೆ. ಅಂದರೆ ಅವರ ಮನಸ್ಥಿತಿ ನಿಮ್ಮ ಕಡೆ ಬರಬೇಕು ಅಂದ್ರೂ ಅವರು ಖುಷಿಯಾಗಿದ್ದರೆ ಮಾತ್ರ ಬರುತ್ತೆ. ಅವರ ಜೀವನದಲ್ಲಿ ಸಮಸ್ಯೆ, ನೋವು ಎಲ್ಲ ಕಡೆಯಿಂದಲೂ ಅವರು ಸಕ್ಸಸ್ ಸಿಗ್ತಾ ಇಲ್ಲ ಅವರಿಗೆ. ಎಲ್ಲಿ ನೋಡಿದ್ರು ನಷ್ಟ ಆಗ್ತಾ ಇರ್ಬೋದು, ಅಥವಾ ಅವರು ಮಾಡುವಂಥ ಕೆಲಸ ಯಾವುದು ಕೂಡ ಕೈ ಹಿಡಿತಾ ಇಲ್ಲ, ಖುಷಿ ಅನ್ನೋದೇ ಇಲ್ಲ ಅವರ ಲೈಫಲ್ಲಿ. ಹಾಗಿರುವಾಗ ಸಡನ್ನಾಗಿ ಯಾವುದೊಂದು ಡಿಸಿಷನ್ ನಿಮ್ಮ ಬಗ್ಗೆ ಅವ್ರು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ನೀವು ಮಾತನಾಡುವಾಗ ಸ್ವಲ್ಪ ನೋಡಿಕೊಂಡು ಮಾತನಾಡಬೇಕಾಗುತ್ತೆ. ಅವರಿಗೆ ನೋವಾಗುವ ಥರ ಅಥವಾ ಅವ್ರು ನಿಮಗೆ ನೋವು ಕೊಟ್ಟಿದ್ರು ಅದರ ಬಗ್ಗೆ ಎಲ್ಲ ಈಗ ಮಾತನಾಡುವಂತಹ ಟೈಮ್ ಅಲ್ಲ. ಖಂಡಿತವಾಗಿಯೂ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಮುಂಚೆ ಹಿಂಗಿತ್ತು ಅದೇ ಥರ ರಿಲೇಷನ್ಶಿಪ್ ಆಗುತ್ತೆ. ಬಟ್ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಕಾಯುವಂತಹ ತಾಳ್ಮೆ ನಿಮಗೆ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ, ಮೆಡಿಟೇಷನ್ ಮಾಡಿ. ಖಂಡಿತವಾಗಿಯೂ ನಿಮ್ಮ ಪ್ರೀತಿಯಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ. ನಿಮಗೊಂದು ಪಾಸಿಟಿವ್ ಎನರ್ಜಿ ಅನ್ನೋದು ಸಿಗುತ್ತೆ. ಹಾಗೆಯೇ ನಿಮ್ಮವರಿಗೂ ಅದು ಸೆಂಡ್ ಆಗುತ್ತೆ. ನಿಮ್ಮನ್ನು ನೀವು ಪ್ರೀತಿಸಿ, ಎನರ್ಜಿ ಬ್ಯಾಲೆನ್ಸ್ ನೋಡ್ಕೊಳ್ಳಿ, ಕಣ್ಣೀರು ಹಾಕಬೇಡಿ, ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಬೇಡಿ, ಎಲ್ಲನೂ ಸರಿಯಾಗುತ್ತೆ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖಂಡಿತವಾಗಿಯೂ ನೀವು ಯಾವುದೇ ಒಂದು ರಾಂಗ್ ಡಿಸಿಷನ್ ತಗೊಳ್ಬೇಡಿ, ಆಲೋಚನೆ ಮಾಡಿ, ಎಲ್ಲನೂ ಸರಿಯಾಗುತ್ತೆ. ನೀವು ಅಂದ್ಕೊಂಡ ಥರ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಸರಿಯಾಗಿ ಕಮ್ಯುನಿಕೇಷನ್ ಮಾಡಿ, ಮಾತನಾಡಿ, ಎಲ್ಲನೂ ಒಳ್ಳೆಯದಾಗುತ್ತೆ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇದು ಜನರಲ್ ಆಗಿರುತ್ತೆ. ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.